Hello friends, welcome back to my YouTube channel. So Bigg Boss ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇದ್ದೆ ನನ್ನ ಚಾನಲ್ನಲ್ಲಿ. ಸೊ ಡೇ ಒನ್ನಿಂದನೂ ಕೂಡ ಬರೀ ಜಗಳನೇ ಆಡ್ತಾ ಇದ್ದಾರೆ. ಸೊ ಜಗದೀಶ್ ಅವರು ಕೂಡ ಎಲ್ಲರ ಜೊತೆನೂ ಜಗಳ ಆಡ್ತಾ ಇದ್ದಾರೆ, ಮನೆಯವರೆಲ್ಲ ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ. ಸೊ ನಿನ್ನೆ ಅಂತೂ ದೊಡ್ಡದಾಗಿ ಜಗಳ ಆಯಿತು. ಯಾಕೆ ಏನು ಎಲ್ಲ ಫುಲ್ ಡೀಟೇಲ್ಸ್ ನಾನು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಐಶ್ವರ್ಯ ಅವರು ಅಳ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಅಳ್ತಾ ಇದ್ದಾರೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಬಿಗ್ ಬಾಸ್ ಅವರು ಎಲ್ಲರಿಗೂ ಹೇಳ್ತಾರೆ, ನರ್ಕದಲ್ಲಿ ಇರುವಂತಹ ಸ್ಪರ್ಧಿಗಳಲ್ಲಿ ಯಾರು ಸ್ವರ್ಗಕ್ಕೆ ಬರೋಕ್ಕೆ ಅರ್ಹರಲ್ಲ, ಅವರು ಇಬ್ಬರು ಹೆಸರನ್ನ ಹೇಳಿ ಅಂತ ಹೇಳ್ತಾರೆ. ಸೊ ಸ್ವರ್ಗದಲ್ಲಿರೋರು ಕೂಡ ಎಲ್ಲರ ಹೆಸರನ್ನು ಹೇಳ್ತಾರೆ. ಚೈತ್ರ ಅವ್ರ ಹೆಸರನ್ನ ತಗೋತಾರೆ, ಗೋಲ್ಡ್ ಸುರೇಶ್ ಅವ್ರ ಹೆಸರು ತಗೋತಾರೆ, ರಂಜಿತ್ ಅವ್ರ ಹೆಸರು ತಗೋತಾರೆ. ಸೊ ಈ ಥರ ಶಿಶಿರ್ ಅವ್ರ ಹೆಸರು ಈ ಥರ ಹೇಳ್ತಾ ಇರ್ತಾರೆ, ಅವ್ರವ್ರ ಒಪಿನಿಯನ್ನ ಹೇಳ್ತಾರೆ. ನರ್ಕದಲ್ಲಿ ಇರೋರು ಅದನ್ನು ತಗೊಳ್ಳಬಹುದು ಅಥವಾ ಅದಕ್ಕೆ ವಿರುದ್ಧವಾಗಿ ವಾದನೂ ಕೂಡ ಮಾಡ್ಬೋದು. ಅದೇ ರೀತಿ ಎಲ್ಲರೂ ಮಾತಾಡಬೇಕಾದ್ರೆ ಐಶ್ವರ್ಯ ಅವರು ಸುರೇಶ್ ಅವರ ಹೆಸರನ್ನು ತಗೋತಾರೆ, ಹಾಗೆಯೇ ಚೈತ್ರ ಅವ್ರ ಹೆಸರನ್ನು ಕೂಡ ತಗೋತಾರೆ. ಸುರೇಶ್ ಅವ್ರ ಹೆಸರನ್ನ ತಗೊಂಡು ರೀಸನ್ ಏನು ಕೊಡ್ತಾರೆ ಅಂದರೆ, ಸ್ಟಾರ್ಟಿಂಗ್ ಅಣ್ಣ ಥರ ಬಾಂಡಿಂಗ್ ಇತ್ತು, ಬಟ್ ಇವಾಗ ಅವ್ರು ನನ್ನ ಜೊತೆ ಜಾಸ್ತಿ ಮಾತಾಡ್ತಾ ಇಲ್ಲ, ಹಾಗೆ ಹೇಗೆ ಅಂತ ಹೇಳಿದಾಗ ಸುರೇಶ್ ಅವರು, ಹೌದು ನಾನು ಜಾಸ್ತಿ ಮಾತಾಡಿಲ್ಲ ಫಸ್ಟ್ ಡೇಯಿಂದನೂ ಕೂಡ, ನನಗೆ ನೀವು ನಡ್ಕೋತಾರ ರೀತಿ ಇಷ್ಟ ಇಲ್ಲ, ನೀವು ಮಾತಾಡೋದು ಇಷ್ಟ ಇಲ್ಲ, ಅದಕ್ಕೆ ನಾನು ಮಾತಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅದು ಎಲ್ಲೋ ಒಂದು ಕಡೆ ಐಶ್ವರ್ಯ ಅವ್ರಿಗೆ ತುಂಬಾ ಹರ್ಟ್ ಮಾಡುತ್ತೆ. ಹಾಗಾಗಿ ಐಶ್ವರ್ಯ ಅವರು ತುಂಬಾ ಅಳ್ತಾ ಇರ್ತಾರೆ. ಸೊ ನಾನು ಏನು ಮಾಡಿದ್ದೀನಿ ಈ ಥರ, ಅಥವಾ ನಾನು ಏನಾದರೂ ಕೆಟ್ಟ ವರ್ಡ್ ಯೂಸ್ ಮಾಡಿ ಬೈದಿದ್ದೀನ, ಆ ಥರ ಮಾತಾಡಿದರೆ ಈ ಥರ ಅನ್ನೋದು ಸರಿ, ಸುಮ್ಮ ಸುಮ್ಮನೆ ಯಾಕೆ ಈ ಥರ ಮಾಡ್ತಾಯಿದ್ದಾರೆ ಅಂತ ತುಂಬಾ ಅಳ್ತಾ ಇರ್ತಾರೆ. ಸೊ ಎಲ್ಲರೂ ಕೂಡ ಅಲ್ಲಿ ಸಮಾಧಾನ ಮಾಡ್ತಾ ಇರ್ತಾರೆ. ಎಲ್ಲ ಸಮಾಧಾನ ಮಾಡಿದ್ರೂ ಕೂಡ ಇಲ್ಲಿ ಸುರೇಶ್ ಅವರು ಐಶ್ವರ್ಯ ಅವ್ರಿಗೆ ಸಮಾಧಾನ ಮಾಡೋದಿಲ್ಲ. ಅಟ್ಲೀಸ್ಟ್ ಸುರೇಶ್ ಅವರು ಕರೆದ್ಬಿಟ್ಟು ಐಶ್ವರ್ಯ ಅವ್ರ ಹತ್ರ ಮಾತಾಡ್ಬೋದಿತ್ತು, ಅಥವಾ ಅಳ್ತಾ ಇರೋದಕ್ಕೋಸ್ಕರನಾದರೂ ಸಮಾಧಾನ ಮಾಡ್ಬೋದಿತ್ತು, ಬಟ್ ಅದು ಯಾವುದೂ ಮಾಡೋದಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ, ಯಾವುದು ಸರಿ ಯಾವುದು ತಪ್ಪ ಅಂತ ಹೇಳ್ಬಿಟ್ಟು. ಇದಿಷ್ಟು ಈ ವಿಡಿಯೋ. ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ನ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.